ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ಎಲ್ಲರೂ ಮಾತಾಡಿ ಮುಗಿಸಿ ಕೊನೆ ಪಂಕ್ತಿಯಲ್ಲಿ ಊಟ ಮಾಡೋಕೂತ ಇರೋ ಥರ ಇದು ಯಾವ ಐಟಮ್ಸು ಇರೋಲ್ಲ ನಮಗೆ ತಿನ್ನಕ್ಕೆ ಅವಾಗ ಸೊ ಆ ಥರ ಸಿಚುವೇಶನಲ್ಲಿದ್ದೀನಿ ನಾನು ಎಸ್ ಕಮಲ್ ಶ್ರೀದೇವಿ ಬಂದು ತುಂಬ ಒಂದು ದೊಡ್ಡ ಜರ್ನಿ ದೆನ್ ಯಾವತ್ತೋ ಒಂದಿನ ಕಾರಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಒಂದು ಆಟೋ ಮೇಲೆ ಒಂದು ಲೈನ್ ಕಾಣಿಸುತ್ತೆ ಆ ಲೈನ್ ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ ನೀನೆಂದರೆ ನನಗೆ ಆಸೆಯೂ ಅಲ್ಲ ಆಕರ್ಷಣೆಯೂ ಅಲ್ಲ ಮನದಲ್ಲಿ ಮೂಡಿದ ಮಧುರ ಭಾವನೆ ಅಷ್ಟೇ ಅಂತ ಸೊ ತುಂಬ ಚೆನ್ನಾಗಿದೆಯಲ್ಲ ಈ ಲೈನು ಇದ್ರ ಮೇಲೆ ವರ್ಕ್ ಮಾಡ್ಬೋದಲ್ಲ ಸಿ ಕಮಲ್ಗೆ ಆಸೆನೂ ಅಲ್ಲ ಆಕರ್ಷಣೇನೂ ಅಲ್ಲ ಅವನ ಮನದಲ್ಲಿ ಮೂಡಿದ ಮದರ ಭಾವನೆ ಅಷ್ಟೇ ಶ್ರೀದೇವಿ ಸೊ ಅವಳ ಮೇಲೆ ಒಂದು ಕತೆ ಮಾಡಬೇಕು ಅಂತ ಅಂದಾಗ ಸೊ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ವಿ ಆ ಲೈನು ಇವತ್ತು ವರ್ಕ್ ಮಾಡಿ ಶೂಟಿಂಗ್ ಮಾಡಿ ಡೈರೆಕ್ಷನ್ ಎಲ್ಲ ಮುಗಿದು ಇವತ್ತು ಟೀಸರ್ ಹಂತದಲ್ಲಿ ನಾವು ಬಂದು ನಿಂತಿದ್ವಿ ಸೊ ವಿಷುವಲ್ಸ್ಗಳು ಬಂದು ಅಲ್ಲಿ ಕೂತ್ಕೊಂಡು ನೋಡ್ತಿದ್ದಾಗ ಒಂದು ಸಾರ್ಥಕತೆ ಇದೆ ಸೊ ತುಂಬ ಚೆನ್ನಾಗಿ ಕಷ್ಟಪಟ್ಟು ಮಾಡಿದೀವಿ ಅಂತ ಒಂದು ಖುಷಿ ಆಯಿತು ಮತ್ತು ನಾವು ಅಂದ್ಕೊಂಡಿದ್ದು ಮಾಡಿದ್ದೀವಿ ನಾನು ಅಂದ್ಕೊಂಡಿದ್ದು ಸ್ಕ್ರೀನ್ ಮೇಲೆ ಬಂದಿದೆ ಅನ್ನೋದು ಒಂದು ಸಾರ್ಥಕತೆ ಇದೆ ದೆನ್ ಸುಮಾರು ಅಂದರೆ ಆರು ತಿಂಗಳುಗಳ ಹಿಂದೆ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಒಂದು ಸ್ವಲ್ಪ ಚೆನ್ನಾಗಿರಲಿಲ್ಲ ಸೊ ಈಗ ತುಂಬ ಇದೆ ಯಾಕೆ ಚೆನ್ನಾಗಿರಲಿಲ್ಲ ಅಂದ್ರಕ್ಕೂ ನಾವೇ ಕಾರಣ ಇವಾಗ ಯಾಕೆ ಚೆನ್ನಾಗಿ ಆಗ್ತಿದೆ ಅನ್ನೋದಕ್ಕೂ ನಾವೇ ಕಾರಣ ನಾವುಗಳು ಮಾಡ್ತಿರೋ ಸಿನಿಮಾಗಳೇ ಕಾರಣ ಸೊ ಒಂದು ಸಿಕ್ಸ್ ಮಂತ್ಸ್ ಹಿಂದೆ ಜನ ಯಾವುದು ಬೇಡ ಅಂತ ಬಿಟ್ಟಿದ್ರು ಅದನ್ನು ನಾವು ಅಪ್ಡೇಟ್ ಆಗಿ ಸಿನಿಮಾಗಳು ಮಾಡಬೇಕಾಗತ್ತೆ ಸೊ ಇವತ್ತು ಏಕಾದಶಿ ಮುಗಿದು ಆಷಾಢ ಮುಗಿದು ಎಲ್ಲ ಸುಗ್ಗಿ ಕಾಲಕ್ಕೆ ಬಂದಿದ್ದೀವಿ ಸೊ ತುಂಬ ಆಗ್ತಾ ಇದೆ ಈ ಈ ಸುಗ್ಗಿ ಕಾಲಕ್ಕೆ ಮೇನ್ ಕಾರಣ ಆದಂತಹ ಏಕಾಚಿತ್ರ ತಂಡಕ್ಕೆ ನನ್ನ ಸಿನಿಮಾ ತಂಡ ಕಡೆಯಿಂದ ಹೃದಯಪೂರ್ವಕ ಕೃತಜ್ಞತೆಗಳನ್ನ ಹೇಳ್ತೀನಿ ಹಾಗೆ ಸೋ ಆ್ಯಂಡ್ ಸೂ ಇದರಿಂದನೇ ಆಡಿಯನ್ಸು ಜನ ಥಿಯೇಟ್ರಿಗೆ ಬರ್ತಾ ಇರೋದು ಸೊ ಈ ಈ ಸುಗ್ಗಿ ಕಾಲದಲ್ಲಿ ನಾವುಗಳು ಬಂದು ನಮ್ಮ ಕಂಟೆಂಟ್ಗಳನ್ನ ನಾವು ತಲುಪಿಸ್ಬೇಕಾಗತ್ತೆ ಸೊ ಪ್ರತಿಯೊಂದು ಸಿನಿಮಾದವರು ನಿಂತುಕೊಂಡು ಈ ಥರ ಎಲ್ಲ ಮಾಡಿದ್ರೆ ಒಂದು ದಸರಾ ಮಾಡ್ಬೋದು ಒಂದು ದೀಪಾವಳಿ ಮಾಡ್ಬೋದು ಎಷ್ಟು ಹಬ್ಬಗಳು ಬೇಕಾದ್ರೆ ಮಾಡ್ಬೋದು ನಾವೆಲ್ಲ ಬಂದಿರೋದೇ ಕಷ್ಟಪಟ್ಟು ಸಿನಿಮೆಯಲ್ಲಿ ಕೆಲಸ ಮಾಡೋಕ್ಕೋಸ್ಕರ ಸೊ ನಮ್ಮಗಳಲ್ಲೇ ಇದೆ ನಮ್ಮ ಹತ್ರನೇ ಆನ್ಸರ್ ಇದೆ ದಯವಿಟ್ಟು ಇನ್ನು ಮೇಲೆ ಸಿನಿಮಾ ಮಾಡೋರು ಸ್ವಲ್ಪ ಸ್ಕ್ರಿಪ್ಟ್ ಬಗ್ಗೆ ಸೀರಿಯಸ್ಸಾಗಿ ತೊಗೊಂಡು ಮಾಡಬೇಕು ಅಂತ ಸೊ ಅದು ಅನ್ ಗೊತ್ತಾಗಲ್ಲ ನಮಗೆ ಒಂದು ಏನೋ ಒಂದು ಆಟಲ್ಲಿ ಸ್ಟಾರ್ಟ್ ಮಾಡಿಬಿಟ್ಟಿರ್ತೀವಿ ಅದು ಹೋಗ್ತಾ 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 ಅದು ಅರ್ಧಕ್ಕೆ ಬಿಡೋಕ್ಕಾಗಲ್ಲ ಬರೋಕ್ಕಾಗೋದಿಲ್ಲ ಸೊ ಈ ಒಂದು ಪ್ರಾಬ್ಲಮ್ಗಳಿತ್ತು ಬಟ್ ಈಗ ಟೈಮ್ ತುಂಬ ಚೆನ್ನಾಗಿದೆ ಕನ್ನಡ ಇಂಡಸ್ಟ್ರಿಗೆ ಸೊ ಅದಕ್ಕೋಸ್ಕರನೇ ನಾವು ಈ ಟೈಮಲ್ಲಿ ಪ್ಲ್ಯಾನ್ ಮಾಡಿದ್ವಿ ಥ್ಯಾಂಕ್ಸ್ ಟು ಎರಡು ಸಿನಿಮಾ ತಂಡಕ್ಕೆ ಈಗ ಒಳ್ಳೆ ಟೈಮು ನಮ್ಮ ನಮ್ಮ ಸಿನಿಮಾ ಕೂಡ ನನಗೆ ಬೇರೆ ಕಡೆ ವಿಷುವಲ್ಸ್ ವೈಸು ಎಲ್ಲೇ ಪೋಸ್ಟರ್ಸ್ಗಳು ನೋಡಿದಾಗ್ಲೂ ಮಾತಾಡ್ತಿದ್ದಾರೆ ಸೊ ಅದೊಂದು ಖುಷಿ ಆಗ್ತಿದೆ ಅಂದರೆ ಒಬ್ಬ ಆ್ಯಕ್ಟರಾಗಿ ಫ್ಲಿಪ್ ಆಗ್ಬೇಕಾಗತ್ತೆ ಆವಾಗವಾಗ ಇಲ್ಲಿ ನಿಮಗೆ ತುಂಬ ದೊಡ್ಡ ದೊಡ್ಡ ಹೀರೋಗಳು ಡಬಲ್ ಆ್ಯಕ್ಟಿಂಗ್ ಮಾಡ್ತಾರೆ ಅಂದರೆ ಕಿಚ್ಚ ಸುದೀಪ್ ಸರ್ನೇ ತೊಗೋಬೋದು ಡಾರ್ಲಿಂಗ್ ಕೃಷ್ಣ ಅವ್ರನ್ನ ತೊಗೋಬೋದು ರಾಜಬೀರ್ ಶೆಟ್ಟಿ ಅವ್ರನ್ನ ತೊಗೋಬೋದು ರಿಷಬ್ ಶೆಟ್ಟಿ ಅವ್ರು ತೊಗೋಬೋದು ಡಬಲ್ ಆ್ಯಕ್ಟಿಂಗ್ ಅಂದರೆ ಸಿನಿಮಾದಲ್ಲಿ ಮಾಡೋದಲ್ಲ ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ ಮಾಡಿರ್ತಾರೆ ಆ್ಯಸ್ ಎ ನಿರ್ಮಾಪಕನಾಗಿ ಮಾಡಿರ್ತಾರೆ ನಿರ್ದೇಶಕನಾಗಿ ಮಾಡಿರ್ತಾರೆ ಈ ಥರ ಒಂದು ಫ್ಲಿಪ್ ಆಗೋದು ಅನಿವಾರ್ಯ ನನಗಿತ್ತು ಯಾಕಂದರೆ ಸಿನಿಮಾಗಳು ಮಾಡ್ತಾಯಿದ್ದೀವಿ ಎಲ್ಲೋ ವರ್ಕ್ ಆಗ್ತಿಲ್ಲ ಅಂದಾಗ ನಾವು ಏನಾದರೂ ಮಾಡಬೇಕಾಗತ್ತೆ ಯಾಕಂದರೆ ನಾವು ಹಿಂದೆ ಹೋಗೋ ಮನಸ್ಸಿಲ್ಲ ನಮಗೆ ಸೊ ನಮ್ಮ ತಂದೆ ನಲ್ವತ್ತೈವತ್ತು ವರ್ಷದಿಂದ ಬಂದಿದ್ದಾರೆ ಸೊ ನಾವು ಮುಂದೆ ಹೋಗಬೇಕು ಅಂದರೆ ಬೇರೆ ಬೇರೆ ಕೆಲಸಗಳನ್ನ ಮಾಡಬೇಕಾಗತ್ತೆ ಸೊ ಆ ಥರ ಒಂದು ಫ್ಲಿಪ್ ಬೇಕಾಗಿತ್ತು ಅದಕ್ಕೋಸ್ಕರನೇ ನಾನು ಕ್ರಿಯೇಟಿವ್ ಆಗಿರಲಿ ನಿರ್ಮಾಪಕ ಆಗಲಿ ಸಹ ನಿರ್ಮಾಪಕ ಆಗಲಿ ಅಲ್ಲಿ ಕಸ ಹೊಡೆಯೋ ಕೆಲಸ ಕೊಟ್ಟರು ತುಂಬ ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನೋದು ಒಂದು ತುಂಬ ದೊಡ್ಡ ಜವಾಬ್ದಾರಿ ಸೊ ಕ್ರಿಯೇಟಿವ್ ಎಡ್ ಅನ್ನೋದು ಒಂದು ಏನಿದೆಯಲ್ಲ ಅದು ಒಂದು ತುಂಬ ದೊಡ್ಡ ಜವಾಬ್ದಾರಿ ಕೆಲಸ ಅದು ಇನ್ನೊಬ್ಬನ ಶೂ ಅಲ್ಲಿ ನಿಂತು ನಾನು ಮಾಡುವಂಥ ಕೆಲಸ ಅದಕ್ಕೆ ತುಂಬ ಅಸಮಾಧಾನ ಇರುತ್ತೆ ತುಂಬ ಜನ ಬೇಜಾರು ಮಾಡ್ಕೋತಾರೆ ಬಟ್ ಒಂದೇ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ನನ್ನ ಮನೆ ಕೆಲಸ ಮಾಡಿಸ್ಕೋತಿಲ್ಲ ಹತ್ರನೂ ನಾನು ಸಿನಿಮಾಗೆ ಮಾತ್ರ ಕೆಲಸ ಮಾಡಿಸ್ತಿರೋದು ಸೊ ಬೇಜಾರಾದ್ರೂ ಒಂದು ಸಿನಿಮಾ ರಿಲೀಸ್ ದಿನ ಅದು ನಾನು ಎಲ್ಲರೂ ನನ್ನ ಕ್ಷಮಿಸಿ ಅಂತ ಕೇಳ್ಕೊತೀನಿ ಬಟ್ ನನ್ನ ಸಿನಿಮಾ ಗೆಲ್ಸೋಕ್ಕೆ ನಾನು ಏನು ಬೇಕು ನಾನು ಮಾಡೇ ಮಾಡ್ತೀನಿ ಖಂಡಿತವಾಗ್ಲೂ ತುಂಬ ಫಿಲಾಸಫಿ ಮಾತಾಡ್ತೀನಿ ಅನಿಸ್ತಿದೆ ಇಲ್ಲ ಯಾಕಂದರೆ ಸಿನಿಮಾದು ಎಲ್ಲ ಮಾತಾಡಿ ಮುಗಿದಿದೆ ಇನ್ನೇನು ನಾನು ಮತ್ತೆ ನನ್ನ ಸಿನಿಮಾನ ನೋಡಿ ಕಷ್ಟಪಟ್ಟು ಮಾಡಿದ್ದೀವಿ ಅಂತ ಹೇಳೋದ್ಕಿಂತ ಸಿನಿಮಾ ಹಿಂದೆ ಆದಂಥ ಒಂದಷ್ಟು ಕೆಲಸಗಳನ್ನ ಹೇಳಬೇಕು ಅಂತ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ನಾವು ಅಂದ್ಕೊಂಡಿದ್ದೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಸಚಿನ್ ಕೂಡ ಅಷ್ಟೇ ಇವಾಗ ಫಸ್ಟ್ ಬಂದಾಗ ಹ್ಯಾಪಿ ಬರ್ತಡೆ ಅಂತ ಬರ್ತಡೆ ಮಾಡಿಕೊಂಡ್ರು ಸೀಗ ವೆಡ್ಡಿಂಗ್ ಆ್ಯನಿವರ್ಸರಿ ಮಾಡ್ಕೋತಾ ಇದ್ದಾರೆ ಸೊ ಯಾವ ರೀತಿ ಅಂದರೆ ಅವರು ಕೂಡ ಫ್ಲಿಪ್ ಆಗಿದ್ದಾರೆ ನಿರ್ದೇಶ ನಿರ್ಮಾಪಕನಾಗಿ ಟರ್ನ್ ಆಗ್ತಿದ್ದಾರೆ ಸೊ ಒಳ್ಳೇದಾಗಲಿ ಒಳ್ಳೊಳ್ಳೆ ಸಿನಿಮಾ ಕಂಟಿಗಳನ್ನ ಮಾಡೋಣ ದಯವಿಟ್ಟು ಒಳ್ಳೊಳ್ಳೆ ಕತೆಗಳಿದ್ದರೆ ನಮ್ಮನ್ನು ಸಂಪರ್ಕಿಸಿ ನಾವು ಶಾರ್ಟ್ ಫಿಲಿಮ್ ಮಾಡೋಕ್ಕೂ ಕೂಡ ರೆಡಿ ಇದ್ದೀವಿ ದೊಡ್ಡ ಸಿನಿಮಾ ಮಾಡೋಕ್ಕೂ ಕೂಡ ರೆಡಿ ಇದ್ದೀವಿ ಎಲ್ಲದಕ್ಕೂ ರೆಡಿ ಇದ್ದೀವಿ ನಮ್ಮ ತಂಡನ ಸಂಪರ್ಕಿಸಿ ತುಂಬ ಒಳ್ಳೊಳ್ಳೆ ಕಥೆಗಳನ್ನ ತುಂಬ ಹಸುವಿಂದ ಕಾಯ್ತಾ ಇದ್ದೀವಿ ನಾವು ನಿಮ್ಮಗಳನ್ನ ಜೊತೆ ನಿಂತ್ಕೊಂಡು ಯಾಕಂದರೆ ನನಗೆ ಗೊತ್ತು ಆ ಕಷ್ಟ ಯಾಕಂದರೆ ಸುಮ್ಮನೆ ಹೈಟ್ ಇದ್ದೀನಿ ಅಂದಿನ ಒಂದೇ ರೀಸನ್ಗೋಸ್ಕರ ನನಗೆ ಬರೀ ಆ್ಯಕ್ಷನ್ ಸಿನಿಮಾ ಬರುತ್ತೆ ಸುಮ್ಮನೆ ದಪ್ಪಕ್ಕೆ ಇದ್ದಾನೆ ಅಂದಿದ ತಕ್ಷಣ ಒಂದು ಆರು ಏಳು ಫೈಟ್ ಮಾಡು ಅಂತಾರೆ ಸೊ ಅದನ್ನೆಲ್ಲ ಅನುಭವಿಸಿದ್ದೀವಿ ದಯವಿಟ್ಟು ಕತೆಗಳು ಎಲ್ಲ ಕಥೆಗಳಿಂದನೇ ಇವತ್ತು ಜನ ಫ್ಲೋಗಳು ಥಿಯೇಟ್ರಿಗೆ ಇರೋದು ದಯವಿಟ್ಟು ಒಳ್ಳೆ ಸಿನಿಮಾಗಳು ಮಾಡೋದ್ರ ಮುಖಾಂತರ ನಮಗೆ ನಮ್ಮ ಚಿತ್ರರಂಗಕ್ಕೆ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು ಅಂತ ಕೇಳ್ತೀನಿ ಇದೇ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ ನಮ್ಮ ಚೇಂಬರ್ ಅವ್ರಿಗೆ ಒಂದು ಸಣ್ಣ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ದಯವಿಟ್ಟು ಸಿನಿಮಾಗಳಲ್ಲಿ ಐದು ಸಿನಿಮಾ ಆರು ಸಿನಿಮಾ ಹತ್ತು ಸಿನಿಮಾ ರಿಲೀಸ್ಗಳು ಮಾಡೋದನ್ನ ಸ್ವಲ್ಪ ಬಿಟ್ಟು ಒಂದು ನಾಲ್ಕು ಅಪಾಯಿಂಟ್ಮೆಂಟ್ ಥರ ಆದರೂ ಕೊಟ್ಬಿಡಿ ವಾರಕ್ಕೆ ಒಂದು ಮೂರೋ ನಾಲ್ಕು ಮಾಡ್ಕೊಳ್ಳಿ ಅಂತ ಸೊ ನಮ್ಮ ಟೋಕನ್ ಬಂದಾಗ ನಾವು ಸಿನಿಮಾ ರಿಲೀಸ್ ಮಾಡ್ಕೋತೀವಿ ಬೇರೆ ಯಾವ ಕಾಂಪಿಟೇಷನು ಇರೋಲ್ಲ ಅವಾಗ ಯಾಕಂದರೆ ನಮ್ಮ ಶ್ರಮ ಒಂದು ಫ್ರೈಡಲ್ಲಿ ಹಾಳಾಗಬಾರ್ದು ಅನ್ನೋದಷ್ಟೇ ನನ್ನ